ಮಾಜಿ ನಗರಾಭಿವೃದ್ಧಿ ಸಚಿವರಾದ ಭೈರತಿ ಬಸವರಾಜರವರು ತಮ್ಮ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಅಭಿಮಾನಿಗಳ ಸಮ್ಮುಖದಲ್ಲಿ ಆಚರಿಸಿಕೊಂಡರು. ಹೊಯ್ಸಳ ನಗರದ ನೂರಾರು ಅಭಿಮಾನಿಗಳು ಮಾಜಿ ಪ್ರಧಾನ ಕಾರ್ಯದರ್ಶಿಗಳಾದ ಗಣೇಶ್ ರೆಡ್ಡಿ ನೇತೃತ್ವದಲ್ಲಿ ಬೃಹತ್ ಹೂಮಾಲೆಯನ್ನ ಹಾಕುವುದರ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿದರು. ಕೃಷ್ಣರಾಜಪುರಂ ಮಂಡಲದ ಕಾರ್ಯದರ್ಶಿಗಳಾದ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಬೃಹತ್ ಗಾತ್ರದ ಹೂವಿನ ಹಾರವನ್ನು ಹಾಕಿ ಬಸವರಾಜ್ರವರಿಗೆ ಜನ್ಮದಿನದ ಶುಭಾಶಯಗಳು ಕೋರಿದರು. ಇನ್ನು ಬಿಜೆಪಿ ಮುಖಂಡರಾದ ರಾಮಲಕ್ಷ್ಮಣ ಸಹೋದರರು ರಕ್ತದಾನ ಮಾಡುವ ಮೂಲಕ ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಹಾಗೂ ಬಿಜೆಪಿ ಮುಖಂಡರಾದ ಶ್ರೀ ಮುನಿಯಪ್ಪ ಹಾಗೂ B J P youth leader Amrutesh, J D S ಮುಖಂಡರಾದ ಎಸ್ ಮನೋಹರ್ ರವರು ಹಾಗೂ ಸ್ನೇಹಿತರು ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಮಾರ್ಕೆಟ್ ರಮೇಶ್, ಭಕ್ತವತ್ಸಲ, ಮಾಜಿ ಪಾಲಿಕೆ ಸದಸ್ಯರಾದ ನಾಗರಾಜ್ ಸೇರಿದಂತೆ ಸಾವಿರಾರು ಅಭಿಮಾನಿಗಳು ಭಾಗವಹಿಸಿ ಶಾಸಕರಿಗೆ ತಮ್ಮ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಜನಪ್ರಿಯ ಶಾಸಕರು ಶ್ರೀ ಬೈರತಿ ಬಸವರಾಜನ್ ಅವರಿಗೆ ಅರವತ್ತನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರಿಗೆ ದೇವರು ಒಳ್ಳೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ನೆಕ್ಸ್ಟ್ ಬರುವಂಥ ಕಾಲದಲ್ಲಿ ಅವರಿಗೆ ಡೆಪ್ಟಿ ಸಿ ಎಂ ಆಗಿ ಆಗಲಿ ಅಂತೇಳಿ ಮನಸಾರ ಹಾರೈಸ್ತಾ ಇದ್ದೀವಿ. ನಮ್ಮ ಹೆಸರು ರಾಮ್ ಲಕ್ಷ್ಮಣು, ಎಚ್ ಎಲ್ ವಾರ್ಡ್. ಮೊದಲಿಗೆ ನಮಸ್ಕಾರ. ಬಸವರಾಜ್ ಶ್ರೀ ಬೈರತಿ ಬಸವರಾಜಣ್ಣವರಿಗೆ ಅರವತ್ತು ವರ್ಷದ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಎಲ್ಲ ಗಣ್ಯ ವ್ಯಕ್ತಿಗಳು ಬಂದು ಅಣ್ಣನಿಗೆ ಆಶೀರ್ವಾದ ಮಾಡಿದ್ದಾರೆ. ರಾತ್ರಿಯಿಂದ ಬಂದು ಜನಸಾಗರವೇ ಇಲ್ಲಿ ನಡೆದಿದೆ. ಜನಸಾಗರ ಬಂದು ಅಣ್ಣನಿಗೆ ಆಶೀರ್ವಾದ ಮಾಡಿದ್ದಾರೆ. ಕೇಕ್ ಕಟ್ಟಿಂಗು ಮಂಗಲ ಮಾಡ್ತಿದ್ದಾರೆ. ಬ್ಲಡ್ ಕ್ಯಾಂಪು ಲೈನ್ ಅವರು ಪ್ಲಸ್ ಇನ್ನೊಬ್ಬರ ಎರಡು ಕಡೆಯಿಂದ ಬ್ಲಡ್ ಕ್ಯಾಂಪ್ ನಡೀತಾ ಇದೆ. ಅಣ್ಣನಿಗೆ ಒಳ್ಳೆ ಆರೋಗ್ಯ, ಆಯುಸ್ಸು, ಅಶ್ವಸಾಕು ಎಲ್ಲಾನು ಇದೆ. ಇನ್ಮೇಲೆ ನೆಕ್ಸ್ಟ್ ಒಳ್ಳೆ ಭವಿಷ್ಯ ಇದೆ ಅಣ್ಣನಿಗೆ. ನೆಕ್ಸ್ಟ್ ಡೆಪ್ಟಿ ಸಿ ಎಂ ಆಗ್ತಾರೆ ಪಕ್ಕ. ನಮ್ಮ ಬಿಜೆಪಿ ಸರ್ಕಾರ ಬರುತ್ತೆ ನೆಕ್ಸ್ಟ್. ಅಣ್ಣನಿಗೆ ಒಳ್ಳೆ ಟೈಮ್ ಬಂದೇ ಬರುತ್ತೆ. ಅಣ್ಣ ಅಂದ್ರೆ ಜನ ಅಂದ್ರೆ ಜನ ಅಂದ್ರೆ ಬೈರತಿ ಬಸವರಾಜಣ್ಣ, ಬೈರತಿ ಬಸವರಾಜಣ್ಣ ಅಂದ್ರೆ ಜನರು. ಈ ಕೆ ಆರ್ ಪುರ ಕ್ಷೇತ್ರದಲ್ಲಿ ಜನಸಾಗರನೇ ಬಸವರಾಜ್ ಬ- ಬಸವರಾಜ್ ಬೈರತಿ ಬಸವರಾಜಣ್ಣ, ಬೈರತಿ ಬಸವರಾಜಣ್ಣ ಅಂತ ಇರ್ತಾರೆ. ಜನ ಎಲ್ಲಿರ್ತಾರೋ ಅಲ್ಲೇ ಬಸವರಾಜಣ್ಣ. ಅವ ಹುಟ್ಟಿದ್ದೇ ಜನರಿಗಾಗಿ, ಅನ್ನ ಇರೋದೇ ಜನರಿಗಾಗಿ. ಸಮಾಜ ಸೇವೆ ಆಗಲಿ, ಯಾವುದೇ ಬಡ ವ್ಯಕ್ತಿಗಳು ಯಾರೇ ಬರಲಿ, ಯಾವುದೇ ಸಹಾಯ ಇರಲಿ, ಅನ್ನದಾನ ಇರಲಿ, ಇಲ್ಲ ದೇವಸ್ಥಾನ ಆಗಿರಲಿ, ಪ್ರತಿ ಒಂದು ವಿಷಯಕ್ಕೂ, ಹಾಸ್ಪಿಟ್ಲ್ ವಿಷಯ ಇರಲಿ, ಇಲ್ಲ ಸ್ಕೂಲ್ ವಿಷಯ ಇರಲಿ, ಪ್ರತಿ ಒಂದು ವಿಷಯಕ್ಕೂ ಅನ್ನ ಸ್ಪರ್ಧಿಸ್ತಾರೆ. ಅವರಿಗೆ ಏನು ಬೇಕೋ ಪ್ರತಿಯೊಂದು ಅನುಕೂಲ ಮಾಡಿಕೊಡ್ತಾರೆ. ಪ್ರತಿ ಒಬ್ಬರಿಗೂ ಯಾವುದೇ ಕೆಲಸ ಇರಲಿ, ಪ್ರತಿಯೊಂದು ಕೆಲಸ ಮಾಡಿಕೊಡ್ತಾರೆ. ಅನ್ನ ಯಾವುದೇ ಹಮ್ಮಿಲ್ಲ. ಪ್ರತಿಯೊಬ್ಬರು ಬಂದರು ಏನಪ್ಪ, ಏನು ನಿಮ್ಮ ಏನು ಬೇಕು ನಿಮಗೆ ಅಂತ ಒಂದೇ ಮರ್ಯಾದೆ, ಒಳ್ಳೆ ಎಲ್ಲ ಜನತೆಗೂ ಒಳ್ಳೆ ಮರ್ಯಾದೆ ಕೊಡ್ತಾರೆ. ಅದೇ ಅಣ್ಣನ್ನ ಕಾಪಾಡೋದು, ಎಲ್ಲ ಸಹಾಯ ಮಾಡ್ತಾರಲ್ಲ ಆ ಜನನೇ ಅಣ್ಣನಿಗೆ ಜನ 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 ಅಂದ್ರೆ ಬೈರತಿ ಬಸವರಾಜಣ್ಣ. ಅದೇ ಅಣ್ಣನಿಗೆ ಕಾಪಾಡುತ್ತೆ. ಎಲ್ಲೇ ಇರು ಹೇಗೆ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಅಂತೀರಲ್ಲ, ಎಲ್ಲೇ ಇರು ಏನೇ ಎಲ್ಲೇ ಇರು ಹೇಗೆ ಇರು ಎಂದೆಂದಿಗೂ ನೀ ಕೃಷ್ಣ ಕೆ ಆರ್ ಪುರದ ಶಾಸಕರಾಗಿ ಇಡೀ ಕೆ ಆರ್ ಪುರ ಶಾಸಕರಾಗಿ ಈ- ಈ ಇನ್ನ ಒಂದ್ ಎರಡು ಮೂರು ವರ್ಷ, ನಾಲ್ಕೈದು ಟರ್ಮ್ ಇಲ್ಲೇ ಬೈರತಿ ಬಸವರಾಜಣ್ಣನೇ ಕೆ ಆರ್ ಪುರ ಶಾಸಕರಾಗಿ ಉಳ್ಕೊಂತಾರಂತ ನಮ್ಮ ಅನಿಸಿಕೆ. ನಮ್ಮ ಅನಿಸಿಕೆ ಅಲ್ಲ, ಕೆ ಆರ್ ಪುರ ಜನತೆ ಅನಿಸಿಕೆ. ಜೈ ಬಸವರಾಜಣ್ಣ, ಜೈ ಬಸವರಾಜಣ್ಣ, ಜೈ ಬಸವರಾಜಣ್ಣ, ಜೈ ಕರ್ನಾಟಕ ಮಾತೆ. ಅವ್ರಿಗೆ ದಾನವೀರ ಶೂರ ಕರ್ಣ ಅಂತೇಳಿ ಬಿರುದು ಕೊಟ್ಟಿದ್ದಾರೆ. ಬಡವರ ಬಂಧು, ಸ್ನೇಹ ಜೀವಿಗಳಾದಂಥ ಶ್ರೀ ಬೈರತಿ ಬಸವರಾಜಣ್ಣವರು ಎಲ್ಲ ಒಳ್ಳೆ ಸೋಷಿಯಲ್ ಕಾರ್ಯಕ್ರಮಗಳನ್ನು, ಅವೇರ್ನೆಸ್ ಕಾರ್ಯಕ್ರಮ, ಬಡವರಿಗೆ ಸಹಾಯ ಮಾಡುವಂಥ ಕೆಲಸಗಳನ್ನು ಮಾಡ್ತಿದ್ದಾರೆ. ಅವರಿಗೆ ದೇವರ ಆಯುಸ್ಸು ಆರೋಗ್ಯವನ್ನು ಕೊಡಲಿ. ಡೆಪ್ಯೂಟಿ ಸಿ ಎಂ ಖಂಡಿತ ಆಗೇ ಆಗ್ತಾರೆ. ಅವರಿಗೆ ಒಳ್ಳೇದಾಗಲಿ. ಜೈ.
ಇಲ್ಲ, ನನ್ನ ಹೆಸರು ಎಂ ಮುನಿಯಪ್ಪ, ನಾವು ಎಂ ಮುನಿಯಪ್ಪ ಅಂತ ವಿಜಯಪುರದವ್ರು ನಾವು. ಅಭಿವೃದ್ಧಿ ಕಾರ್ಯ ಅಭಿವೃದ್ಧಿ ಕಾರ್ಯಕ್ರಮಗಳು ಬೇಕಾದಷ್ಟು ಮಾಡವ್ರೆ. ಏ ಯಾರು ಯಾವ ಎಮ್ ಎಲ್ ಎನೂ ಮಾಡಿಲ್ಲ. ಎ ಕೃಷ್ಣಪ್ಪ ಅವ್ರು ಆರು ಸಲ ಗೆದ್ದರು, ನಾಲ್ಕು ಸಲ ಗೆದ್ದರು, ಆರು ಸಲ ನಿಂತು ಅವರು ಅಷ್ಟು ಮಾಡಿರಲ್ಲ. ನಮ್ಮ ನಂದೀಶ್ ರೆಡ್ಡಿ ನಿಂತರು, ಅವರು ಅಷ್ಟು ಮಾಡಿರಲ್ಲ. ಬಸವರಾಜಣ್ಣವ್ರು ಬಂದು ಕ್ಷೇತ್ರದಲ್ಲಿ ಯಾವುದೇ ಕೆಲಸ ಪೆಂಡಿಂಗ್ ಇಲ್ಲ, ಎಲ್ಲ ಮಾಡಿಕೊಟ್ಟವ್ರೆ, ಎಲ್ಲರಿಗೂ ಸಂತೋಷವಾಗಿಟ್ಟವ್ರೆ. ಪ್ರತಿ ವರ್ಷ ಇದೇ ಥರ ಮಾಡ್ತಾವ್ರೆ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ತಾರೆ. ಅವರು ಕ್ಷೇತ್ರದಲ್ಲಿ ಎಮ್ ಎಲ್ ಎ ಆಗಿ ಒಳ್ಳೊಳ್ಳೆ ಕೆಲಸಗಳು ಮಾಡವ್ರೆ, ಎಲ್ಲ ಅಭಿವೃದ್ಧಿ ಮಾಡವ್ರೆ. ಅದನ್ನು ಬಿಟ್ಟರೆ ಇನ್ನು ಬರ್ತಡೇ ಅಂತೂ ಹೇಳೋಕ್ಕಾಗಿಲ್ಲ, ಪ್ರತಿ ವರ್ಷವೂ ಇದೇ ರೀತಿ ಇರ್ತದೆ. ಅವ್ರ ಆರೋ ಅವ್ರಿಗೆ ದೇವ್ರ ಆರೋಗ್ಯ ಐಶ್ವರ್ಯ ಸದ ಎಲ್ಲ ಕೊಟ್ಟು ಇನ್ನೂ ಚೆನ್ನಾಗಿ ಅವ್ರನ್ನ ದೇವರ ಆಶೀರ್ವಾದ ಮಾಡಿ.